Jaishankar ಅವರ ವಿದೇಶಾಂಗ ನೀತಿ ಕೇವಲ ಟಿವಿ ಚರ್ಚೆಗಳು ಮತ್ತೆ ಟ್ವಿಟರ್ ಟ್ರೆಂಡ್ಗಾಗಿ ಮಾತ್ರನೇ ಸೀಮಿತವಾಗಿದೆಯಾ? ವಿಶ್ವ ಮಟ್ಟದಲ್ಲಿ ಭಾರತಕ್ಕೆ ಸವಾಲುಗಳು ಎದುರಾಗ್ತಾ ಇರುವಾಗ Jaishankar ಅವರ ರಾಜತಾಂತ್ರಿಕತೆಯಿಂದ ಈಗೇನ್ ಪ್ರಯೋಜನ ಇದೆ? ಭಾರತ ತನ್ನ ನೆರೆಯ ದೇಶಗಳ ಜೊತೆಗೆ ಬಿಕ್ಕಟ್ಟನ್ನ ಎದುರಿಸ್ತಾ ಇರುವಾಗ Jaishankar ಕಾರ್ಯತಂತ್ರ ಯಾಕೆ ನಿಷ್ಕ್ರಿಯವಾಗಿದೆ? ಬಿಜೆಪಿಯಲ್ಲಿ ವಿದೇಶಾಂಗ ಸಚಿವರಾಗೋದಕ್ಕೆ ಅರ್ಹ ಯಾರೂ ಇಲ್ಲ ಅನ್ನುವಂಥ ಒಂದು ಕಾರಣದಿಂದಾಗಿ ಮಾತ್ರನೇ ಅವರು ಆ ಒಂದು ಹುದ್ದೆಯಲ್ಲಿ ಉಳಿದಿದ್ದಾರ? ಈಗ ಅವರಿಂದ ಕೂಡ ಯಾವುದೇ ಪ್ರಯೋಜನ ಇಲ್ಲ ಅನ್ನೋದಾದ್ರೆ ಬೇರೆ ಯಾರ ಆ ಒಂದು ಹೊಣೆಯನ್ನ ಹೊರ್ತಾರೆ? ಚಪ್ಪಾಳೆ ಮತ್ತೆ ಅಬ್ಬರದ ಪ್ರಚಾರದ ನಡುವೆ ಕೂಡ ನಿಜವಾದ ಸಾಧನೆಗಳು ಎಲ್ಲಿವೆ ಇವತ್ತು? ವಿದೇಶಾಂಗ ಸಚಿವರ ವರ್ಷಗಳ ರಾಜತಾಂತ್ರಿಕ ಅನುಭವ ದೇಶಕ್ಕೆ ಏನಾದ್ರೂ ಲಾಭವನ್ನು ತರ್ತಾ ಇಲ್ಲ ಯಾಕೆ? ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. Jaishankar ಅವರ ಮಾಸ್ಟರ್ ಸ್ಟ್ರೋಕ್. Jaishankar ಹೇಗ್ ಬಾಯಿ ಮುಚ್ಚಿದ್ರು ನೋಡಿ. Jaishankar ಮಾತಿಗೆ ಸುಮ್ಮನಾದ ಪತ್ರಕರ್ತ, Jaishankar ಜಾಣ್ಮೆಗೆ ಬೆರಗಾದ ವಿದೇಶದ ನಾಯಕ. ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿ IT cell ಪ್ರಚಾರ ಮಾಡಿದ್ದೇ ಮಾಡಿದ್ದು. ಆದ್ರೆ ಈಗ ನೋಡಿದ್ರೆ ಅದೇ Jaishankar ಪ್ರಮುಖ ಜಾಗತಿಕ ವೇದಿಕೆಗಳಲ್ಲೇ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಸಾಲದಕ್ಕೆ ಬಿಜೆಪಿ ಹಾಗೆ ಸಂಘ ಪರಿವಾರದ ಟ್ರೋಲ್ ಪಡೆ ಈಗ ಅವ್ರ ವಿರುದ್ಧನೇ ತಿರುಗಿ ಬಿದ್ದಿವೆ. ಏನಾಯ್ತು? ಯಾಕೆ ಅತ್ಯಂತ ಅನುಭವಿ ರಾಜತಾಂತ್ರಿಕ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ? ಬಿಜೆಪಿಯೊಳಗೆ ಜಾಗತಿಕ ವೇದಿಕೆಯಲ್ಲಿ ಭಾರತವನ್ನ ಪ್ರತಿನಿಧಿಸಿ ಮಾತನಾಡಬಲ್ಲಂಥ ನಾಯಕರಿಲ್ಲ ಅನ್ನೋದು ಗೊತ್ತೇ ಇರುವಂತ ವಿಷಯ. ವಾಜಪೇಯಿ ಅವರ ಸರ್ಕಾರದಲ್ಲಿಯೂ ಕೂಡ ಇಂತಹ ಸಮಸ್ಯೆ ದೊಡ್ಡ ಪ್ರಮಾಣದಲ್ಲಿತ್ತು. ಮೋದಿ ಕಾಲದಲ್ಲಿಯೂ ಕೂಡ ಹಾಗೇನೆ ಆಗಿದೆ. ಅವರಲ್ಲಿ ಅಂಥ ನಾಯಕರು ಯಾರೂ ಇಲ್ಲ. ಅವರು ಎಲ್ಲಿಯೂ ಕೂಡ ಭಾರತವನ್ನು ಪ್ರತಿನಿಧಿಸುವ ಅಥವಾ ನೀತಿಯ ವಿಷಯಗಳಲ್ಲಿ ಸ್ಪಷ್ಟವಾಗಿ ಮಾತನಾಡಬಲ್ಲಂಥ ಸಾಮರ್ಥ್ಯವನ್ನ ಹೊಂದಿದವರಲ್ಲ. ರಕ್ಷಣೆ ಹಾಗೆ ವಿದೇಶಾಂಗದಂಥ ಗಂಭೀರ ವಿಷಯಗಳನ್ನ ನಿಭಾಯಿಸೋದಿಕ್ಕೆ ಅವರಲ್ಲಿ ಜನರಿಲ್ಲ. ಪರಿಸ್ಥಿತಿ ಹೀಗಿರೋದ್ರಿಂದ ಒಂದು ಮಾರ್ಗವನ್ನ ಕಂಡುಕೊಳ್ಳಾಯ್ತು. ನಿವೃತ್ತರಾದಂಥ ಅಧಿಕಾರಿಗಳಲ್ಲಿ ಕೆಲವರಿಗೆ ತಮ್ಮ ಕೆಲಸದ ಸಮಯ ಮುಗಿದ ನಂತರ ಕೂಡ ದೊಡ್ಡ ಹುದ್ದೆ, ಪ್ರಭಾವ, ಒಂದು ಗೂಟದ ಕಾರು, ಬಂಗಲೆ ಮತ್ತೆ ಸರ್ಕಾರದ ಸವಲತ್ತುಗಳನ್ನ ಪಡೆಯುವಂತ ಬಯಕೆ ಇರುತ್ತೆ. ಅಂಥವ್ರನ್ನ ಸರ್ಕಾರಕ್ಕೆ ಕರೆತರುವ ನಿಟ್ಟಿನ ಒಂದು ಯೋಚನೆ ಬಂತು. ಹಾಗಾಗಿನೇ ಅನೇಕ ನಿವೃತ್ತ ಅಧಿಕಾರಿಗಳು ಸಚಿವರಾಗುವಂತ ಯೋಗವನ್ನ ಪಡೆದ್ರು. Jaishankar ತರದವರು ಅದೇ ರೀತಿ ಬಂದವರು. ಅವರು ಬಿಜೆಪಿಯ ಸ್ವಂತ ಕೆಡರ್ ಅಥವಾ ಅವರಲ್ಲಿನ ವ್ಯವಸ್ಥೆ ಮಾಡೋದಿಕ್ಕೆ ಸಾಧ್ಯವಾಗದೇ ಇರೋದನ್ನ ಮಾಡೋದಿಕ್ಕೆ ಸಾಧ್ಯ ಆಗ್ಬಹುದು. ಆದ್ರೆ ಅಧಿಕಾರಿಗಳಾಗಿದ್ದವರ ವಿಷಯದಲ್ಲಿನ ಒಂದು ದೊಡ್ಡ ಸಮಸ್ಯೆ ಏನು ಅಂತ ಅಂದ್ರೆ, ಒಬ್ಬ ಅಧಿಕಾರಿ ರಾಜಕಾರಣಿ ಹಾಗೆ ಅಲ್ಲ. ಅಂದ್ರೆ ರಾಜಕಾರಣಿ ಹಾಗೆ ಅಧಿಕಾರಿ ದಪ್ಪ ಚರ್ಮದವರಾಗಿರೋದಿಲ್ಲ. ಅವರು ರಾಜಕಾರಣಿಗಳ ಹಾಗೆ ಟೀಕೆಗಳನ್ನ ಸಹಿಸ್ಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರು ಬೇಗ ಕೋಪಗೊಳ್ತಾನೆ ಇರ್ತಾರೆ. ಈಗ Jaishankar ಅವ್ರ ವಿಷಯದಲ್ಲೂ ಕೂಡ ಅದೇ ಸಮಸ್ಯೆ ತಲೆದೋರಿದೆ. ಇದು ಭಾರತದ ವಿದೇಶಾಂಗ ನೀತಿಗೆ ವಿಪತ್ತು ಅಂತಾನೆ ಭಾವಿಸಲಾಗ್ತಾ ಇದೆ. ಯಾಕಂದ್ರೆ ಅವರು ಬೇರೆ ದೇಶಗಳನ್ನ ನಿಂದಿಸ್ತಾ ಇರುವಂತಹ ರೀತಿನೇ ಇಲ್ಲಿ ತೊಡಕಿನದ್ದಾಗಿದೆ. ರಾಜತಾಂತ್ರಿಕರಿಗಿರುವಂತಹ ಒಂದು ಅಭಿರುಚಿ, ನಾಜೂಕುತನ ಇಲ್ಲದೆ ಹೋದಾಗ ಅಂತಾರಾಷ್ಟ್ರೀಯ ಜನರು ದೂರ ಸರ್ಕೊಂಡ್ಬಿಡ್ತಾರೆ. ಮತ್ತೆ ಈಗ ಅದೇ Jaishankar ವಿಷಯದಲ್ಲಿ ಆಗ್ತಾ ಇರುವಂತದ್ದು. ಕಳೆದ ಕೆಲವು ವಾರಗಳಿಂದ ಭಾರತದ ವಿದೇಶಾಂಗ ನೀತಿಯ ಮೇಲೆ Jaishankar ನೆರಳು ಬೀಳ್ತಾ ಇಲ್ಲ ಅನ್ನೋ ಹಾಗಿದೆ. ಚೀನಾದಲ್ಲಿ ಒಂದು ಸಭೆ ನಡೀತು, ಅಲ್ಲಿ Jaishankar ಅದರಲ್ಲಿ ಇರಲಿಲ್ಲ. ಕೆಲವೇ ದಿನಗಳ ಮೊದಲು ಚೀನಾದ ವಿದೇಶಾಂಗ ಸಚಿವರು ಭಾರತಕ್ಕೆ ಬಂದಿದ್ರು ಮತ್ತೆ ಇಬ್ರು ಕೂಡ ಭೇಟಿಯಾದ್ರು. ಬಳಿಕ ಅವರು ನಿಯೋಗದ ಭಾಗವಾಗಿರೋದಿಲ್ಲ ಅನ್ನೋಂಥ ಒಂದು ನಿರ್ಧಾರವನ್ನ ತೆಗೆದುಕೊಂಡಿರ್ಬೇಕು. ಈಗ Jaishankar ಮಾಡ್ಬೇಕಾದಂತ ಕೆಲಸವನ್ನ ದೋವಲಲ್ಲಿ ಮಾಡ್ತಾ ಇದ್ದಾರೆ. ಆದ್ರಿಂದ ಅವರನ್ನ ತೆಗೆದುಕೊಳ್ಳದಿರೋದು ಸರ್ಕಾರದ ಪ್ರಜ್ಞಾಪೂರ್ವಕ ಒಂದು ನಿರ್ಧಾರ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟ ಆಗುತ್ತೆ. ಯಾವುದೇ ರೀತಿಯಲ್ಲಿ ನಾವಿದನ್ನ ನೋಡಿದ್ರು ಅದು ಅವಮಾನನೇ. Jaishankar ಅವರಿಂದ ಇದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಅಂತೂ ಬಂದಿಲ್ಲ. ಅವರು ರಾಜೀನಾಮೆಯನ್ನು ನೀಡೋದಿಕ್ಕೂ ಕೂಡ ಮುಂದಾಗಿಲ್ಲ. ಚೀನಾದ ವಿಷಯದಲ್ಲಿ ಮಾತ್ರ ಅಲ್ಲ, ರಷ್ಯಾದ ವಿಷಯದಲ್ಲೂ ಕೂಡ Jaishankar ಇಲ್ಲಿಯವರೆಗೆ ಹೊಂದಿದ್ದಂತಹ ಅನಿಸಿಕೆಗಳು ಈಗ ಅಲ್ಲಿಂದ ಮರೆಯಾಗ್ತಾ ಇವೆ. ಭಾರತ ಕಳೆದ 2 ವರ್ಷಗಳಿಂದ ಪಶ್ಚಿಮವನ್ನ ಮೆಚ್ಚಿಸೋದಿಕ್ಕೆ ಹೇಳ್ತಾ ಇರುವಂತ 2 ಅಂಶಗಳಿವೆ ಇಲ್ಲಿ. ಮತ್ತೆ ಅದು Jaishankar ಅವರ ಪರಿಭಾಷೆ ಅನ್ನೋ ಹಾಗಿದೆ. ಮೋದಿ ಸಂಕೀರ್ಣ ವಿಷಯಗಳಲ್ಲಿ ತಮ್ಮನ್ನ ತೊಡಗಿಸ್ಕೊಳ್ಳೋದಿಲ್ಲ, ಹಾಗೆ ಅವರು ಈ ಸಂಕೀರ್ಣ ವಿಷಯಗಳನ್ನ ಇತರರಿಗೆ ಬಿಟ್ಟು ಬಿಡ್ತಾರೆ. ಮಾತುಗಳನ್ನ ಮೋದಿ ಅವರೇ ಆಡಿದ್ರು ಕೂಡ ಅದರಲ್ಲಿ ಈ Jaishankar ಅಥವಾ ದೋವಲ್ ಅವರ ಪ್ರಭಾವ ಇರುತ್ತೆ. ಈ ದಿನಗಳು ಯುದ್ಧದ ಸಮಯವಲ್ಲ ಅಂತ ಮೋದಿ ಅವರು ಹೇಳಿದಾಗ ಅವ್ರು ಅದನ್ನ ನಂಬಬಹುದು ಅಥವಾ ನಂಬದೇ ಇರಬಹುದು, ಅದು ಅವ್ರ ಮಾತುಗಳಲ್ಲ. ಹಾಗಾದ್ರೆ ಮೋದಿಗಾಗಿ ಈ ಮಾತುಗಳನ್ನ ಇಲ್ಲಿ ಯಾರು ಬರೀತಾರೆ? ಅದರಲ್ಲಿ Jaishankar ಅವರ ಪ್ರಭಾವವನ್ನ ನೋಡಬಹುದು. ಅಂದ್ರೆ ಇದರ ಅರ್ಥ ಏನು ಅಂತ ಅಂದ್ರೆ, ಅವರು ಪಾಶ್ಚಿಮಾತ್ಯ ರಾಜಧಾನಿಯನ್ನ, ಅದರಲ್ಲೂ ವಿಶೇಷವಾಗಿ ಅಮೆರಿಕವನ್ನ ತೃಪ್ತಿಪಡಿಸೋದಿಕ್ ಬಯಸ್ತಾರೆ. ಅವರೊಂದಿಗೆ Jaishankar ಬಲವಾದ ಸಂಬಂಧವನ್ನ ಹೊಂದಿದ್ದಾರೆ. ಅವ್ರ ಮಗ ವಾಸಿಸುವ ಮತ್ತೆ ಕೆಲಸ ಮಾಡುವಂತ ಸ್ಥಳ ಕೂಡ ಅದಾಗಿದೆ. ಇಲ್ಲಿ ಇನ್ನೂ ಅನೇಕ ವಿಷಯಗಳಿವೆ ಅಂತ ಹೇಳಲಾಗ್ತಾ ಇದೆ. Jaishankar ಆ ಒಂದು ಸಭೆಯಲ್ಲಿ ಇಲ್ಲದಿರುವಾಗ ಮೋದಿ ಮತ್ತೆ ಪುಟಿನ್ ಅಲ್ಲಿ ನೇರ ಸಭೆಯನ್ನ ನಡೆಸಿದಾಗ ನಿಜವಾಗಿಯೂ ಏನ್ ನಡೀತಾ ಇದೆ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಚೀನಾ ಮತ್ತೆ ರಷ್ಯಾ ಜೊತೆಗಿನ ಈಗಿನ ಸಂಬಂಧಗಳ ವಿಷಯದಲ್ಲಿ Jaishankar ಅವರ ಪ್ರಭಾವ ನೆರಳು ಇಲ್ಲವಾಗಿದೆ. ಹಾಗಾದ್ರೆ ಈ ಒಂದು ಪರಿಸ್ಥಿತಿ ಯಾಕೆ ಉದ್ಭವಿಸ್ತು? Jaishankar ಸೈದ್ಧಾಂತಿಕವಾಗಿ ಪಶ್ಚಿಮಕ್ಕೆ ತುಂಬಾನೇ ಹತ್ತಿರವಾಗಿರೋದ್ರಿಂದ ಈ ಒಂದು ಪರಿಸ್ಥಿತಿ ಉದ್ಭವಿಸಿದೆ ಅಂತಾನೆ ಹೇಳಲಾಗ್ತಾ ಇದೆ. ಕೆಲವೇ ದಿನಗಳ ಹಿಂದೆ ಅವರು ಕೇರಳಕ್ಕೆ ಹೋದಾಗ ಪಶ್ಚಿಮವನ್ನ ಖಳನಾಯಕ ಅಂತ ಮತ್ತೆ ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ದೇಶವನ್ನ ನಾಯಕ ಅಂತ ಪರಿಗಣಿಸಬಾರ್ದು ಅಂತ ದೊಡ್ಡ ಹೇಳಿಕೆಯನ್ನ ನೀಡಿದ್ರು. ಯಾಕಂದ್ರೆ ಅದು ಹಾಗಲ್ಲ, ಜಗತ್ತು ಸಂಕೀರ್ಣವಾಗಿದೆ ಮತ್ತೆ ಪಶ್ಚಿಮ ಕೆಟ್ಟದಲ್ಲ, ಮತ್ತೆ ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ದೇಶ ನಾಯಕನಾಗೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಇವತ್ತು ಅದೇ ಪಶ್ಚಿಮದೊಂದಿಗೆ ಸಂಘರ್ಷ ಇದೆ. Jaishankar ಅವರು ಅದೇ ರೀತಿಯ ಮತ್ತೊಂದು ದಾಳಿಯನ್ನ ಮಾಡಿದ್ರು. ಕೆಲ ದಿನಗಳ ಹಿಂದೆ ಪಶ್ಚಿಮವು ಆಫ್ರಿಕಾ ಮತ್ತೆ ಏಷ್ಯಾವನ್ನ ತನ್ನ ಸರಕುಗಳಿಂದ ತುಂಬಿಸ್ತಾ ಇಲ್ಲ ಅಂತ ಹೇಳಲಾದಂತ ಒಂದು ಚರ್ಚೆ ನಡೀತು. ಸುಳಿವು ಮತ್ತೆ ಚೀನಾ ಕಡೆಗೇನೆ ಇತ್ತು. ಕಳೆದ 15 ವರ್ಷಗಳಲ್ಲಿ ಆದಾಯ ಹೆಚ್ಚಾಗಿಲ್ಲ, ಆದ್ರೂ ಜನರು ಇವತ್ತಿಗೂ ಸರಕುಗಳನ್ನ ಖರೀದಿ ಮಾಡೋದಕ್ಕೆ ಸಮರ್ಥರಾಗಿದ್ದಾರೆ. ಅಂದ್ರೆ ಇದಕ್ಕೆ ಕಾರಣ ಚೀನಾ. ಅದು ಉತ್ಪನ್ನಗಳನ್ನ ಅಗ್ಗವಾಗಿ ಉತ್ಪಾದಿಸ್ತಾ ಇದೆ ಮತ್ತೆ ಜನರು ಅವುಗಳನ್ನ ಖರೀದಿ ಮಾಡೋದಕ್ಕೆ ಸಮರ್ಥರಾಗಿದ್ದಾರೆ. ಆದ್ರಿಂದ Jaishankar ತರದವರು ಸೃಷ್ಟಿ ಮಾಡಿದಂತಹ ದುಷ್ಟತನದ ಚಿತ್ರದಲ್ಲಿ ಜನರು ಬೀಳೋದಿಲ್ಲ. Jaishankar ಅವರು ಚೀನಾದ ಮೇಲೆ 2 ವಿಭಿನ್ನ ದಾಳಿಗಳನ್ನ ಮಾಡಿದ್ರು ಮತ್ತೆ ಪಶ್ಚಿಮವನ್ನ ಸಮಾಧಾನ ಪಡಿಸೋದಕ್ಕೆ ಇಲ್ಲಿ ಪ್ರಯತ್ನ ಪಟ್ರು.
ಪಾಶ್ಚಿಮಾತ್ಯ ವ್ಯವಸ್ಥೆ ಬೂಟಾಟಿಕೆಯ ವ್ಯವಸ್ಥೆ ಅನ್ನೋದು ಗೊತ್ತೇ ಇರುವಂತಹ ವಿಚಾರ. ಆದ್ರೆ ಭಾರತವನ್ನ ಆ ಒಂದು ವ್ಯವಸ್ಥೆಗೆ ಸೇರಿಸೋದಿಕ್ಕೆ ಹೆಚ್ಚು ಪ್ರಯತ್ನಿಸಿದಂಥ ವ್ಯಕ್ತಿ ಅಂದ್ರೆ ಅದು Jaishankar. ಕಳೆದ ಈ 5 ವರ್ಷಗಳಲ್ಲಿ ಅವರು ಅಮೆರಿಕಾದೊಂದಿಗೆ ಮಾಡಿದಂಥ ಎಲ್ಲಾ ಒಪ್ಪಂದಗಳು ಇದಕ್ಕೆ ನಿದರ್ಶನ. ಇಲ್ಲಿ ನಾವು ಆ ಒಪ್ಪಂದಗಳನ್ನ ಮಾಡದೇ ಇದ್ದಿದ್ರೆ ಇವತ್ತು ಅಮೆರಿಕದ ವಿರುದ್ಧ ಹೋರಾಡೋದಕ್ಕೆ ನಮಗ್ ಸಾಧ್ಯ ಆಗ್ತಾ ಇತ್ತು. ವೇದಿಕೆಗೆ ಹೋಗಿ ಅವರನ್ನ ಗದರಿದ್ರೆ ಅವರಿಗೆ ಬೈಗುಳಗಳನ್ನ ಕೇಳುವಂತ ಅಭ್ಯಾಸ ಇಲ್ಲ. ಅವರು ತಮ್ಮ ವಿರೋಧಿಗಳಿಂದ ಬೈಗುಳಗಳನ್ನ ಕೇಳ್ತಾರೆ. ಅವರು ಕ್ಯೂಬಾ, ವೆನಿಜುವೆಲಾ, ಇರಾನ್ನಿಂದ ಅದನ್ನ ಕೇಳಬಹುದು, ಯಾಕಂದ್ರೆ ಅವುಗಳೊಂದಿಗೆ ಯಾವುದೇ ಸಂಬಂಧ ಇಲ್ಲ ಅವರಿಗೆ. ಆದ್ರೆ ಅವ್ರ ಮೇಲೆ ಅವಲಂಬಿತವಾಗಿರುವಾಗ ಸಾರ್ವಜನಿಕ ವೇದಿಕೆಗೆ ಹೋಗಿ ಪ್ರಪಂಚದಾದ್ಯಂತ ಅವರನ್ನ ಗದರಿಸಿದ್ರೆ ಅವ್ರು ಸಹಿಸೋದಿಕ್ ಸಾಧ್ಯನೇ ಇಲ್ಲ. ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆ ಬಹಳ ಸೂಕ್ಷ್ಮ ಮತ್ತದನ್ನ ನಿಭಾಯಿಸೋದಿಕ್ಕೆ ಒಂದು ವಿಧಾನ ಅಂತ ಇದೆ. ಇಲ್ಲಿ ಒಳ್ಳೆಯ ನಾಯಕ ವಿದೇಶಾಂಗ ಸಚಿವರಾಗಿದ್ರೆ ಅವರು ತೆಳ್ಳಗಿನ ಚರ್ಮ ಹೊಂದಿರುವಂತಹ ಯಾವುದೇ ರಾಜತಾಂತ್ರಿಕ ಅಥವಾ ಅಧಿಕಾರಿಗಿಂತ ಉತ್ತಮವಾಗಿ ಈ ವಿದೇಶಾಂಗ ನೀತಿಯನ್ನು ನಿಭಾಯಿಸಬಹುದು. ಈಗ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದೆ ಏನು ಅಂತ ಅಂದ್ರೆ Jaishankar ಅವರ ಯುಗ ಮುಗಿದಿದೆ ಅನ್ನೋದನ್ನ. ಇಲ್ಲಿ ಇನ್ನೊಂದು ವಿಷಯವನ್ನ ಗಮನಿಸಬೇಕು. ಬಿಜೆಪಿಯ ಟ್ರೋಲ್ಗಳು ಕಳೆದ ಕೆಲವು ವಾರಗಳಿಂದ ದೋವಲ್ ಮತ್ತೆ Jaishankar ಇಬ್ಬರ ಮೇಲೇನೂ ದಾಳಿ ನಡೆಸ್ತಾ ಇವೆ. ಮೂಲತಃ ಅವರು ಮೋದಿ ನಿರಪರಾಧಿ ಅಂತ ಹೇಳೋದಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಮೋದಿ ಯಾವುದೇ ತಪ್ಪು ಮಾಡಿಲ್ಲ, ಬಿಕ್ಕಟ್ಟು ತಲೆದೂರಿರೋದು ದೋವಲ್ ಮತ್ತೆ Jaishankar ಅವರಿಂದ ಅಂತ ಹೇಳ್ತಾ ಇದ್ದಾರೆ. ಅಂತೂ ಈಗ ಭಾರತದ ವಿದೇಶಾಂಗ ನೀತಿಯಿಂದ Jaishankar ಅವರ ನೆರಳು ಇಲ್ಲವಾಗ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಈ ವಿಡಿಯೋ ಅಥವಾ ಈ ವಿಷಯದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.